First, Lions Special School, Surathkal. They are marching with confidence. It's not mean I am a down. It means I help people. I'm also loved one. The second team, St. Mary's Special School. Now, the guests are receiving the St. Mary's Special School, Kinnigoli, followed by Special School, Vijeta Special School, Karkala, as well as State School, Chennur, Mangalore. Then we have Sanidhya Special School, Shaktinagar, Dakshina Kannada District.
Oh, Vijeta. This is Vijeta Special School, Udupi. Udupi, Karkala, actually Karkala. Manasa Special School, Pambur. Pambur. We have to ಕಟ್ಪಾಡಿಯಿಂದ ಒಳಗೆ ಹೋಗ್ಬೇಕು. ಅಲ್ಲಿ ಅಲ್ಲ, ಪಾಂಬೂರು, ಪಾಂಬೂರು, Katpadi. Arunodaya Special School, Udupi district ಇದು, ಬಟ್ ಇದು ಕಾರ್ಕಳ. ಬನ್ನಿ. ಕಾರುಣ್ಯ ಸ್ಪೆಷಲ್ ಸ್ಕೂಲ್ ನಮ್ಮ
ರೊಂದಿಗೆ ಹಾಗೂ ನಮ್ಮ ಪ್ರೀತಿಯ ಡೌನ್ ಸಿಂಡ್ರೋಮ್ ವಿದ್ಯಾರ್ಥಿಗಳ ಗೂಡಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ದೀಪ ಪ್ರಜ್ವಲನೆ ಮೂಲಕ ಮಾಡ್ತಿದ್ದಾರೆ. ನಾವೆಲ್ಲರೂ ಇಂದಿನ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತಾ ಜೋರಾದ ಚಪ್ಪಳಿಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರೋಣ.
ಹೋಗಿ ಹೋಗಿ ನೀವು. Functioning children. It's only for low functioning, not higher functioning. Higher function ಓಡ್ತಾರೆ, 500 ಮೀಟರ್, 100 ಮೀಟರ್ ಓಡ್ತಾರೆ, 1000 ಓಡ್ಬೋದು, ರಿಲೇ ಓಡ್ಬೋದು, ಥ್ರೋ ಬಾಲ್ ಇದು ಶಾರ್ಟ್ ಪಟ್ ಮಾಡ್ಬೋದು, ಇದೆಲ್ಲ ಮಾಡ್ಬೋದು. But our children, those who are not able to walk, those who are not able to, their function is very low.
ಕೆಳಗಿನ ಒಂದು ಶಕ್ತಿ ಅವರದ್ದಷ್ಟೇ, ಅವರಲ್ಲಿ ಅಷ್ಟು ಶಕ್ತಿ ಇರುವುದಿಲ್ಲ ಅವರಿಗೆ. ಅಂದ್ರೆ ಅದು ಡೌನ್ ಸಿಂಡ್ರಮ್ಗೆ ಅಂತ ಮಾತ್ರ ಅಲ್ಲ, ಅಂಥ ಮಕ್ಕಳಿಗೆ, ಅಂಥವರಿಗೆ ಈ ಆಟವನ್ನ ಸ್ಪೆಷಲ್ ಒಲಿಂಪಿಕ್ಸ್ನಲ್ಲಿ ಅದನ್ನ ಸೇರಿಸಿಕೊಂಡಿದ್ದಾರೆ. It's included Special Olympics. ಏನಿದು ಆಟ? ಇದರ ಕೋರ್ಟ್ ಇರೋದು 12 by 60 feet. ಅದೇ ರೀತಿ ದೊಡ್ಡದಾದ 8 ಬಾಚಿ ಬಾಲ್ಗಳು, ಅದರಲ್ಲಿ 4 ಕೆಂಪು ಬಣ್ಣ, 4 ಹಸಿರು ಬಣ್ಣ ಮತ್ತು ಸಣ್ಣದಾದ ಅಂದ್ರೆ ನಮ್ಮ ಕ್ರಿಕೆಟ್ ಬಾಲಿಗಿಂತಲೂ ಚಿಕ್ಕದಾಗಿರುವ ಪೆಲೀನಾ. ಆ ಪೆಲೀನವನ್ನ ಟಾಸ್ ವಿನ್ ಆದ ತಂಡದವರು ಎಸೆಯಬೇಕು. ಅದು ಮಿಡ್ ಲೈನ್ ದಾಟಬೇಕು. ಕೋರ್ಟಿನ ಎರಡೂ ಬದಿಯಲ್ಲಿ ಕೂಡ 10 ಅಡಿಗಳ ಫ್ರೀ ಝೋನ್ ಇರುತ್ತೆ. ಫ್ರೀ ಝೋನ್ ಅಲ್ಲಿ ನಿಂತುಕೊಂಡು ಪೆಲೀನವನ್ನ ಎಸೆಯಬೇಕು. ಪೆಲೀನವನ್ನ ಬೆನ್ನತ್ತಿಕೊಂಡು ಬಾಚಿ ಬಾಲ್ ಅನ್ನ ಬಿಡಬೇಕು. ಬಾಚಿ ಬಾಲಿಗೆ ಎಸೆಯಲಿಕ್ಕಿಲ್ಲ, ಜಾರಿಸುವುದು, ಥ್ರೋ ಮಾಡಲಿಕ್ಕಿಲ್ಲ. It's not throwing. ಪಾಪ ಅವರಲ್ಲಿ ಕೈಯಲ್ಲಿ ಶಕ್ತಿ ಇಲ್ಲದೆ ಇರಬಹುದು, ಅವರು ಸ್ಪ್ಯಾಸ್ಟಿಕ್ ಆಗಿರ್ಬಹುದು, ಅಥವಾ ಅವರಿಗೆ ಯೋಚನೆ ಮಾಡತಕ್ಕಂಥ ಶಕ್ತಿಗಳೇ ಇಲ್ಲದೆ ಇರಬಹುದು. ಅಂತವರಿಗಾಗಿ ಅದು ಪೆಲೀನದ ಹತ್ರ ಹೋಗಿ ನಿಲ್ಬೇಕು. ಎಸೆದಂತ ಪೆಲೀನದ ಹತ್ರ ನಿಲ್ತದೆ, ಅವರಿಗೆ ಪಾಯಿಂಟ್ಸ್, ಅವರಿಗೆ ಅಂಕ ಸಿಗ್ತದೆ. Points, they are getting the points. ಇಲ್ಲಿ ಇವತ್ತು ನಾವು ಬರೇ 2 ಎಂಡ್ಸ್ ಮಾತ್ರ ಆಡಿಸ್ತೇವೆ. ನಮ್ಮ ಅಫಿಷಿಯಲ್ಸ್ ಇದ್ದಾರೆ, ಅವರು 2 ಎಂಡ್ಸ್ ಮಾತ್ರ ಆಡಿಸ್ತಾರೆ. ಎಲ್ಲಿಯಾದ್ರೂ ಟೈ ಆಗಿ ಬಿಟ್ರೆ ಮಾತ್ರ ಒಂದು ಎಕ್ಸ್ಟ್ರಾ ಎಂಡ್ ಆಡ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಇದು ಬಹಳವಾದಂತ ಒಂದು ಮನೋಜ್ಞವಾದಂತ ಆಟ. This name is BOCCE, bocce ball. Okay, thank you, all the best. ಎಲ್ರಿಗೆ ಕೂಡ ಶುಭವಾಗಲಿ ಎಲ್ಲರಿಗೂ.
Our honorable guest, Mr. Praveen BB, to enlighten the audience with your precious words.
ಗಣ್ಯರೇ, ವೇದಿಕೆಯ ಎದುರಿರುವ ಎಲ್ಲ ಕ್ರೀಡಾ ಬಗ್ಗೆ ಆಲ್ರೆಡಿ ಸಾನ್ನಿಧ್ಯ ಸಂಸ್ಥೆಯ ಶಿಕ್ಷಕರು ಮಾಹಿತಿ ನೀಡಿದ್ದಾರೆ. ಸ್ಪೆಷಲ್ 21 ಕ್ರೋಮೋಸೋಮ್ ಎಂದು ಹೇಳ್ತಾರೆ. ಸೊ ಇತರ ವ್ಯಕ್ತಿಗಳಿಗಿಂತ ಸ್ವಲ್ಪ ಮಾನಸಿಕ ಹಾಗೂ ದೈಹಿಕವಾಗಿ ಸ್ವಲ್ಪ ನಿಮ್ಗೆ ಅರ್ಥ ಆಗ್ತದೆ ಬಿಡಿ. ಸೊ ಜಾಸ್ತಿ ಏನು ಹೇಳಲ್ಲ. ಇಲ್ಲಿ ನೆರೆದಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ದೇವರು ಒಂದಲ್ಲ ಒಂದು ಎಬಿಲಿಟಿ, ಶಕ್ತಿ ಅಥವಾ ನೀವು ಜನ್ಮ ಪಡೆದಿದ್ದಕ್ಕೆ ಒಂದು ಉದ್ದೇಶವನ್ನು ಇಟ್ಟಿರ್ತಾನೆ. ಅದು ಉದ್ದೇಶ ತಾವಾಗೆ ಬರ್ತದೆ. ನೀವು ನಮ್ಮ ಜೀವನದಲ್ಲಿ ನೀವು ಏಕೆ ಬಂದಿದ್ದೀರಿ ಅಥವಾ ಜೀವನದ ಒಂದು ಉದ್ದೇಶವನ್ನು ಸಾಧಿಸಬೇಕು. ಎರಡನೇದಾಗಿ, ಈ ಕಾಂಪಿಟೇಷನಲ್ಲಿ, ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಿಮ್ಮ ಟ್ಯಾಲೆಂಟ್ ಅಥವಾ ನಿಮ್ಮ ಒಳಗಿರುವ ಟ್ಯಾಲೆಂಟ್ ಹಾಗೂ ಶಕ್ತಿಯನ್ನು ಪ್ರದರ್ಶಿಸಿ ಹಾಗೂ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೂ
ಮಾನಸ ಪಾಂಬೂರ್ನ ಹುಡುಗಿಯರು ಆಡ್ತಾ ಇದ್ದಾರೆ. ಇಲ್ಲಿ ವಿಜೇತ ವರ್ಸಸ್ ಯಾವುದು? ಸಾನ್ನಿಧ್ಯ ಇದರ ಬಾಯ್ಸ್ ಆಡ್ತಾ ಇದ್ದಾರೆ. ಈಗ ದಯಮಾಡಿ ಟಾಸ್ ಮಾಡಿಸಿ. ಅಲ್ಲಿ ಮತ್ತೆ ಇಲ್ಲಿ ಎರಡು ಕಡೆ, ಒಂದು ಎರಡು ಕಡೆ ಕೂಡ ಕರೆಯಿರಿ. ಆ ಕ್ಯಾಪ್ಟನ್ಸ್ ಕರೆಯಿರಿ ಇಬ್ಬರನ್ನು ಕೂಡ. ಎಸ್, ಇಲ್ಲಿ ಕೂಡ ಗರ್ಲ್ಸ್ ಸೆಕ್ಷನ್ ಅಲ್ಲಿ ಕೂಡ captains. Toss one. Yes, yes, very good. Yes, mid line cross ಆಯ್ತು. ಫೆಲಿನಾ ಮಿಡ್ ಲೈನ್ ಕ್ರಾಸ್ ಆಯ್ತು. ಕ್ಲಾಪ್ ಕೊಡ್ಬೇಕು ನೀವು. ಓಕೆ, ಎಸ್ ಎಸ್, ಫೆಲಿನಾ ಎಲ್ಲಿದೆ? Very good, very good. Yes, green, green. ಇಲ್ಲಿ ಇಲ್ಲಿ ಫೆಲಿನಾ ಎಲ್ಲಿದೆ? ನಿಧಾನಕ್ಕೆ. Yes, very good. Green, green. ಅವರಿಗೆ ಮತ್ತೆ ಅವಕಾಶ. Very good, very good, very good. Definite ಆಗಿ ಅದು ಫೆಲಿನಾದ ಹತ್ರನೇ ಬರ್ತದೆ. ಎಸ್ ಎಸ್, ಬರ್ಲಿ ಬರ್ಲಿ, ಇನ್ನು ಕೂಡ ಇಲ್ಲ, ಅದು ದೂರ ಇದೆ. ಗ್ರೀನ್, ಅಗೇನ್ ಗ್ರೀನ್. ಫೆಲಿನಕ್ಕಿಂತ ಅವಕಾಶ ಸಿಗ್ತದೆ. Again green. Red, red from Saint Agnes. Slowly, slowly. Yes, Anisha, that's good. Yeah.
She's lefty. Very good. Viola. Yes. Point to red. ರೆಡ್ಡಿನವರಿಗೆ ಒಂದು ಅಂಕ. ಸೆಂಟ್ ಆಗ್ನೆಸ್ ತಂಡಕ್ಕೆ ಒಂದು ಅಂಕ ಬಂತು. It is closer to Pelina. Okay. Boys ಅಲ್ಲಿ ರೆಡ್ಡಿಗೆ ಎಷ್ಟು ಪಾಯಿಂಟ್? 2 ಅಂಕಗಳು ಬಾಯ್ಸ್. ರೆಡ್ ಯಾರು? ಸಾನ್ನಿಧ್ಯ ತಂಡ ಸನ್ಮಾನ್ಯ ಪ್ರವೀಣ್ ಅವರು ಬಾಚಿ ಬಾಲ್ ಅನ್ನ ಬಿಡಬೇಕು.
ನಡುವಲ್ಲಿ ನಿಲ್ಲಿ.
ಪೆಲಿನಾದ ಬಳಿ ಬಾಲ್ ಬಿಡಬೇಕು.
ಆಚೆ ಮಾಡಿ.
ಎಸ್.
ಗೆಸ್ಟ್ ನಡುವಿಗೆ ಮಾಡಿ.
ರೆಡ್ ಬಾಲ್ ಅಫಿಷಿಯಲ್ ಆಗಿ ಒಳಗೆ ಬರಬೇಕು. ನೀವು ಕೋರ್ಟಿನ ಒಳಗೆ ಬನ್ನಿ. ಎಸ್, ಯಾ ಯಾ, ನಿಧಾನ. ಇಲ್ಲ, ಇದು ಬಹಳ ದೂರ ಹೋಯ್ತು. ಇನ್ನೊಂದು ರೆಡ್ ಬಾಲ್ ಕೊಡಿ ಅವರಿಗೆ. Slowly. Yes, that's good. Good, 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 good. Yeah, yeah. Thank you, sir. Thank you. Inaugurated by Mr. Praveen, Senior Manager, Canara Bank, Shaktinagar. Thank you, sir. Yeah, yeah.
ಲೆಕ್ಕ ಮಾಡದೆ.
Thank you. Official event ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಆಗ್ತದೆ. ಒಂದು court, green court, specially for our girls team and this red court for boys team. ಅದರ ಕಾಲ್ ಔಟ್ ಮಾಡುವವರಿಗೆ ಮತ್ತೆ ಯಾರು ಕೂಡ, I request, ಯಾರು ಕೂಡ ಕೋರ್ಟಿನ ಹತ್ರ ಬರಬಾರ್ದು, ಕೋರ್ಟ್ನ ಒಳಗೆ ಬರಬಾರ್ದು. ಸಾಧಾರಣ ಹಿಂದಕ್ಕೆ ಹೋಗ್ಬೇಕು ಕೋರ್ಟಿನಿಂದ. ಯಾರು ಕೋರ್ಟ್ನ ಒಳಗೆ ಬರೋದಾಗ್ಲಿ, ನಡುವೆ ಬರೋದಾಗ್ಲಿ, ಇನ್ಸ್ಟ್ರಕ್ಟ್ ಮಾಡೋದಾಗ್ಲಿ ಯಾವುದಿಲ್ಲ. ಯಾವ ಪ್ಲೇಯರ್ಸ್ಗೆ ಕೂಡ ಯಾರು ಕೂಡ ಇನ್ಸ್ಟ್ರಕ್ಟ್ ಮಾಡ್ಲಿಕ್ಕಿಲ್ಲ. ದಯಮಾಡಿ ಆದಷ್ಟು ಹಿಂದೆ ಇದ್ದುಕೊಂಡು ಅಬ್ಸರ್ವ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಕೂತ್ಕೊಂಡವರಿಗೆ ಕೂಡ ಈವೆಂಟ್ಸ್ ಕಾಣಬೇಕು. Okay, thank you. Go back. Good.